Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಳಂದ ಮತಕ್ಷೇತ್ರದಲ್ಲಿ ಮತಗಳುವ ಆರೋಪ ನಿಜಾನ? ವಿಶೇಷ ತನಿಖಾ ತಂಡದ ತನಿಖೆಯಲ್ಲಿ ಅಕ್ರಮದ ವಾಸನೆ ಪತ್ತೆಯಾಗಿದೆಯಾ? ಮತಗಳುವ ಆರೋಪ ಮಾಡಿದ್ದ ಶಾಸಕ ಬಿಆರ್ ಪಾಟೀಲ್ ಇದನ್ನೇ ರಾಷ್ಟ್ರ ಮಟ್ಟದಲ್ಲಿ ಪ್ರಸ್ತಾಪಿಸಿದ್ದ ರಾಹುಲ್ ಗಾಂಧಿ ಇದೀಗ ತನಿಖೆ ವೇಳೆ ಮತಗಳುವು ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ನೋಡಿ, ಮತಗಳುವು ಅನ್ನೋದು ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು. ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರ್ಲಿಲ್ಲ, ರಾಷ್ಟ್ರವ್ಯಾಪಿ ಸುದ್ದಿ ಆಗುವಂತೆ ಸದ್ದು ಆಗುವಂತೆ ಮಾಡಲಾಗಿತ್ತು. ರಾಹುಲ್ ಗಾಂಧಿ ಈ ವಿಚಾರವನ್ನ ಬಹಳ ದೊಡ್ಡ ಮಟ್ಟಿಗೆ ತೆಗೆದುಕೊಂಡು ಹೋಗಿ ಹೋರಾಟವನ್ನ ಮಾಡ್ತೀವಿ, ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿದ್ರು. ಚುನಾವಣಾ ಆಯೋಗ ವರ್ಸಸ್ ರಾಹುಲ್ ಗಾಂಧಿ ಅನ್ನುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿತ್ತು. ಇದೀಗ ಹಾಗಿದ್ರೆ ಮತಗಳು ಆಗಿದೆ ಅಂತ ಏನ್ ಆರೋಪ ಮಾಡಿದ್ರು ಅದು ನಿಜಾನ ಅನ್ನುವಂಥ ಅನುಮಾನ ಹುಟ್ಕೊಳ್ತಾ ಇದೆ. ವಿಶೇಷ ತನಿಖಾ ತಂಡದ ತನಿಖೆಯಲ್ಲಿ ಅಕ್ರಮದ ವಾಸನೆ ಬರ್ತಾ ಇದೆ ಅನ್ನೋದು ಹೇಳಲಾಗ್ತಾ ಇದೆ. ಮತಗಳು ಆರೋಪ ಮಾಡಿದ್ದ ಶಾಸಕ ಬಿಆರ್ ಪಾಟೀಲ್ ಇದನ್ನ ರಾಷ್ಟ್ರ ಮಟ್ಟದಲ್ಲಿ ಪ್ರಸ್ತಾಪಿಸಿದ್ರು ರಾಹುಲ್ ಗಾಂಧಿ. ದಾಖಲೆ ಸಮೇತವಾಗಿ ಪ್ರಸ್ತಾಪಿಸಲಾಗಿತ್ತು. ಇದೀಗ ತನಿಖೆ ವೇಳೆ ಮತಗಳು ಪ್ರಕರಣಕ್ಕೆ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಏನ್ ಟ್ವಿಸ್ಟು? ಏನು ಸುಳಿವು ಸಿಕ್ಕಿದೆ, ಸಾಕ್ಷಿ ಸಿಕ್ಕಿದೆ, ಮಾಹಿತಿ ಸಿಕ್ಕಿದೆ, ಇದು ಇಂಪಾರ್ಟೆಂಟ್ ಆಗತ್ತೆ. ನೋಡಿ, ಇಲ್ಲಿ ಚುನಾವಣಾ ಆಯೋಗ ಬಿಜೆಪಿಯ ಜೊತೆಗೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿದೆ ಅನ್ನುವಂಥ ಆರೋಪ, ಮತಗಳ್ಳತನ ಆಗ್ತಾ ಇದೆ ಅನ್ನುವಂಥ ಆರೋಪ, ಮತಗಳನ್ನ ಕೊಂಡ್ಕೊಳ್ಳುವಂತ ಪ್ರಯತ್ನ ಆಗ್ತಾ ಇದೆ ಅಂತ ಆರೋಪ. ಸೊ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿಯವರು ಇದನ್ನ ಬೇರೆ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ರು. ಆ ಸಂದರ್ಭದಲ್ಲಿ ಆಡ್ಕೊಂಡವರು ಇದ್ದಾರೆ, ಅದು ಹೆಂಗ್ ಮತಗಳತನ ಆಗ್ಬಿಡತ್ತೆ, ಅಯ್ಯೋ ಇವರೇನೋ ರಾಹುಲ್ ಗಾಂಧಿ ಮಾಡೋ ಕೆಲಸ ಇಲ್ಲದೆ ಹೇಳ್ತಾ ಇದ್ದಾರೆ, ಇನ್ನೊಂದು ಮತ್ತೊಂದು ಪ್ರಬುದ್ಧತೆ ಇಲ್ಲ, ಹಾಗೆ ಹೀಗೆ ಅಂತ. ಬಟ್ ಈಗ ವಿಚಾರ ಏನು ಅಂದ್ರೆ, ಆಳಂದದಲ್ಲಿ ಒಂದು ಮತ ಡಿಲೀಟ್ಗೆ 80 ರೂಪಾಯಿ ಬೆಲೆ ಫಿಕ್ಸ್ ಮಾಡಿದ್ರಂತೆ. ಒಂದು ಮತಗಳು ಮಾಡೋದಕ್ಕೆ 80 ರೂಪಾಯಿ ನೀಡಲಾಗಿದೆಯಂತೆ. ಮತ ಡಿಲೀಟ್ ಮಾಡೋಕೆ 80 ರೂಪಾಯಿ ನೀಡಿದ ನಂತರ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗ್ತಾ ಇತ್ತು. 6,000ಕ್ಕೂ ಹೆಚ್ಚು ಮತಗಳ ಡಿಲೀಟ್ಗೆ 4.80 ಲಕ್ಷ ಹಣ ಜಮೆ ಆಗಿದೆ. ಅಕ್ರಮದ ಹಿಂದಿರುವವರ ಬೆನ್ನು ಬಿದ್ದಿದ್ದಾರೆ ಎಸ್ಐಟಿ ತಂಡ. 6 ಮಂದಿ ಬಂಧನಕ್ಕೆ ಬಲೆ ಬೀಸಿರುವ ವಿಶೇಷ ತನಿಖಾ ತಂಡ. 12,000ಕ್ಕೂ ಹೆಚ್ಚು ಮತ ಡಿಲೀಟ್ಗೆ ಮುಂದಾಗಿದ್ದ ತಂಡ. 30 ಮಂದಿಯ ವಿಚಾರಣೆ ವೇಳೆ ಮಹತ್ವದ ಅಂಶಗಳು ಪತ್ತೆಯಾಗಿದೆ. ನೋಡಿ, ಏನ್ ಆರೋಪಗಳನ್ನ ಮಾಡಿದ್ರು, ಈ ಆರೋಪ ನಿಜಾನ ಅನ್ನೋ ಅನುಮಾನ ಇದೀಗ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ಕೆಲವೊಂದಷ್ಟು ಸಾಕ್ಷಿಗಳು ಅದನ್ನ ನುಡಿತಾ ಇದೆ. ಒಂದು ಮತವನ್ನ ಡಿಲೀಟ್ ಮಾಡೋದಕ್ಕೆ 80 ರೂಪಾಯಿ ಅಂತೆ. ಈ ತರ 12,000 30,000ದವರೆಗೂ ಕೂಡ ಮತ ಡಿಲೀಟ್ ಮಾಡಬೇಕು ಅನ್ನುವಂಥ ಪ್ಲಾನ್ ಅಲ್ಲಿ ಇದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದಕ್ಕೆ ಅಂತ ಒಂದು ಟೀಮ್ ಕೆಲಸ ಮಾಡ್ತಾ ಇತ್ತು ಅಂತ ಕೂಡ ಹೇಳ್ತಾ ಇದ್ದಾರೆ. ಇದೀಗ ಆ ಟೀಮಿನ ಹಿಂದೆ ಬಿದ್ದಿರುವಂಥದ್ದು ತನಿಖಾ ತಂಡ. ತನಿಖಾ ಸಂದರ್ಭದಲ್ಲಿ ಇನ್ನು ಏನೆಲ್ಲ ಸತ್ಯಾನುಸತ್ಯತೆ ಗೊತ್ತಾಗಿದೆ, ಯಾವೆಲ್ಲ ಮಾಹಿತಿ ಸಿಕ್ಕಿದೆ, ಇದರಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಇದೆಲ್ಲದ್ರ ಬಗ್ಗೆಯೂ ಕೂಡ ಈಗ ತನಿಖೆಯನ್ನ ನಂತರ ಗೊತ್ತಾಗಲಿದೆ. ರಾಹುಲ್ ಗಾಂಧಿಯವರು ಮಾಡಿದಂಥ ಆರೋಪ ಹಾಗಿದ್ರೆ ಕೇವಲ ಆರೋಪ ಅಲ್ವಾ, ಸತ್ಯಾನ ಅನ್ನೋ ಪ್ರಶ್ನೆ. ಅಕ್ರಮವಾಗಿ ಅರ್ಜಿ ಸಲ್ಲಿಸಿದವರಿಗೆ ಸೈಬರ್ ಮಾಲೀಕನಿಂದ ಹಣ, ಸೈಬರ್ ಮಾಲೀಕ ಅಶ್ವಾಕ್ಕೆ ಹಣ ನೀಡಿದ್ದ ಚಾರ್ಟೆಡ್ ಅಕೌಂಟೆಂಟ್, ಚುನಾವಣಾ ಆಯೋಗದ ಪೋರ್ಟಲ್ ಲಾಗಿನ್ ಆಗೋದಕ್ಕೆ ನಕಲಿ ಐಡಿ ಸೃಷ್ಟಿ, ಸುಭಾಷ್ ಗುತ್ತೇದಾರ್ ಮನೆಯಲ್ಲಿ ಸಿಕ್ಕಂತ ವೋಟರ್ ಐಡಿ ಪರಿಶೀಲನೆ, ಸೈಬರ್ ಸೆಂಟರ್ನಿಂದ ಸಲ್ಲಿಕೆಯಾಗಿದ್ದ ಅರ್ಜಿಗಳ ತುಲನೆ, ಎರಡು ಚೀಟಿಗಳನ್ನು ಪರಿಶೀಲನೆ ನಡೆಸಿರುವಂತಹ ಎಸ್ಐಟಿ ತಂಡ. ಸೈಬರ್ ಸೆಂಟರ್ನಲ್ಲಿ ವಿವಿಧ ದಾಖಲೆಗಳ ಪ್ರಿಂಟ್ ವೇಳೆ ಇದನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಜನರ ದಾಖಲೆಯನ್ನು ಬಳಸಿ ಮತ ಡಿಲೀಟ್ ಮಾಡಿರುವುದು ಪತ್ತೆ ಆಗಿದೆ. ಕಲಬುರಗಿಯ ಕೋಳಿ ಫಾರಂ ಕಾರ್ಮಿಕರ 75 ನಂಬರ್ ಬಳಕೆ ಪ್ರಕರಣ ಬೆಳಕಿಗೆ ಬಂದ ನಂತರ ದುಬೈಗೆ ಪರಾರಿಯಾಗಿರುವಂತಹ ಅಶ್ವಾಕ್ ಮಾಡೋದೆಲ್ಲ ಮಾಡಿ ಈಗ ದುಬೈಗೆ ಎಸ್ಕೇಪ್ ಆಗಿದ್ದಾನೆ ಪ್ರಮುಖ ಆರೋಪಿ ಅನ್ನೋದು ಗೊತ್ತಾಗ್ತಾ ಇದೆ. ಈತನನ್ನ ಹಿಡಿದ್ರೆ ಇನ್ನೂ ಸತ್ಯಾನುಸತ್ಯತೆ ಹೊರಗೆ ಬರುತ್ತೆ. ಈತನಿಗೆ ಈ ಥರ ಮಾಡುವಂತ ಹೇಳ್ದವ್ರು ಯಾರು, ದುಡ್ಡು ಕೊಟ್ಟೋರು ಯಾರು, ದುಡ್ಡೆಲ್ಲಿಂದ ಬಂತು, ಏನು ಎತ್ತ, ಇವ್ರ ಉದ್ದೇಶ ಏನಾಗಿತ್ತು, ಯಾರಾದ್ರೂ ಹೇಳೋದಕ್ಕೆ ಈ ಕೆಲಸ ಮಾಡಿದ್ರ, ಇದೆಲ್ಲವೂ ಕೂಡ ಗೊತ್ತಾಗಲಿದೆ. ಅದಕ್ಕೆ ರಾಹುಲ್ ಗಾಂಧಿಯವರು ಮಾಡಿದಂಥ ಆರೋಪ ಸತ್ಯನಾ ಅನ್ನುವಂಥ ಪ್ರಶ್ನೆ ಈಗ ಕಾಡತೊಡಗುತ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ನಿಗದಿ ಮಾಡ್ಕೊಂಡಿದ್ರಂತೆ ಇಷ್ಟು ಹಣ ಅಂತ, ಅದರ ಆಧಾರದಲ್ಲಿ ಅನ್ವಯದಲ್ಲಿ ಡಿಲೀಟ್ ಮಾಡೋ ಕೆಲಸ ಮಾಡ್ಲಾಗ್ತಾ ಇತ್ತಂತೆ. ಈ ಸೈಬರ್ ಸೆಂಟರಿಗೆ ಸಾಮಾನ್ಯವಾಗಿ ಜನ ಹೋಗೇ ಹೋಗ್ತಾರೆ, ನಮ್ದು ಆಧಾರ್ ಕಾರ್ಡು, ವೋಟರ್ ID ಇದನ್ನು ಜೆರಾಕ್ಸ್ ಮಾಡಿಕೊಡಿ, ಅದನ್ನು ಜೆರಾಕ್ಸ್ ಮಾಡಿಕೊಡಿ ಅಂತ. ಆ ಸಂದರ್ಭದಲ್ಲಿ ದಾಖಲೆಗಳನ್ನು ಪಡ್ಕೊಂಡು ಅದನ್ನು ಡೂಪ್ಲಿಕೇಟ್ ಮಾಡ್ಕೊಂಡಿದ್ದಾರೆ ಅನ್ನೋದು ಇಲ್ಲಿ ಹೇಳಲಾಗ್ತಾ ಇದೆ. ತನಿಖಾ ಸಂದರ್ಭದಲ್ಲಿ ಇನ್ನೂ ಯಾವೆಲ್ಲ ಸತ್ಯಗಳು ಹೊರಗೆ ಬರುತ್ತೆ, ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಇದೆಲ್ಲವೂ ಕೂಡ ಗೊತ್ತಾಗಲಿದೆ. ಸೊ ಕಾಂಗ್ರೆಸ್ನವರು ಇದನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ರು. ಪ್ರತಿಯೊಬ್ಬರು ಕೂಡ ಈ ಬಗ್ಗೆ ಹೋರಾಟವನ್ನ ಮಾಡಬೇಕು ಅಂತ ಭಾವಿಸಿದ್ರು. ರಾಹುಲ್ ಗಾಂಧಿಯವರು ಈ ಆರೋಪ ಮಾಡಿದಾಗ ಬಹುತೇಕ ಮಂದಿ ನಂಬಿರ್ಲಿಲ್ಲ. ಅಯ್ಯೋ ರಾಹುಲ್ ಗಾಂಧಿ ಹೇಳ್ತಾರೆ, ಅವ್ರಿಗೇನು ಮಾತಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ, ಪ್ರಬುದ್ಧತೆ ಇಲ್ಲ ಅಂತ. ಎಲ್ಲಿವರೆಗೂ ನೀವು ಪ್ರಬುದ್ಧತೆ ಇಲ್ಲ, ಪ್ರಬುದ್ಧತೆ ಇಲ್ಲ, ಪ್ರಬುದ್ಧತೆ ಇಲ್ಲ ಅಂತ ಹೇಳ್ತಾ ಇರ್ತೀರಾ ಅನ್ನೋದು ಕಾಂಗ್ರೆಸ್ನವ್ರದ ಪ್ರಶ್ನೆ ಆಗಿತ್ತು. ಒಂದು ಗಂಭೀರವಾದಂಥ ವಿಚಾರವನ್ನ ಪ್ರಸ್ತಾಪಿಸಿದ್ರೂ ನೀವು ಅದೇ ಮೈಂಡ್ ಸೆಟ್ನಲ್ಲಿ ಇದ್ದೀರಾ ಅಂದ್ರೆ ನಿಮ್ಗಳಿಗೆ ಪ್ರಬುದ್ಧತೆ ಇಲ್ಲ, ನೀವಿನ್ನೂ ಮೈಂಡಲ್ಲಿ ಅಭಿವೃದ್ಧಿಯೇ ಆಗಿಲ್ಲ ಅಂತ ಜನ ಮಾತಾಡ್ಕೊಂಡಿದ್ದು ಕೂಡ ಇದೆ. ಸೊ ಇದೀಗ ರಾಹುಲ್ ಗಾಂಧಿ ಅವರು ಹೇಳಿದಂಥ ಆರೋಪ ಸತ್ಯಾನ ನಿಜಾನ ಅನ್ನೋ ಪ್ರಶ್ನೆಗೆ ಕೆಲವು ಸಾಕ್ಷಿಗಳು ಹೌದು ಅನ್ನೋ ರೀತಿಯಲ್ಲಿಯೇ ಇದೆ. ಸೊ ಒಂದು ಟೀಮ್ ಅಂತೂ ಆಕ್ಟಿವ್ ಆಗಿತ್ತು. ಆತ ತಪ್ಪೇ ಮಾಡಿಲ್ಲ ಅಂತಂದ್ರೆ ಓಡ್ ಯಾಕೆ ಹೋಗ್ಬೇಕಾಗಿತ್ತು? ಆತ ಇಲ್ಲಿಲ್ಲ, ದುಬೈಗೆ ಪರಾರಿಯಾಗಿದ್ದಾನೆ ಅಂತೆ. ಒಂದು ಸೈಬರ್ ಸೆಂಟರ್ ನಡೆಸ್ತಾ ಇದ್ದವನು ದುಬೈಗೆ ಹೋಗೋದು ಹೆಂಗೆ? ಯಾರಿದ್ರ ಹಿಂದೆ ಇದ್ದಾರೆ? ಯಾರು ಇದನ್ನೆಲ್ಲ ಡಿಲೀಟ್ ಮಾಡೋದಕ್ಕೆ ಹೇಳಿದ್ರು?